Hi friends, good morning. ನಾನು ನಿಮ್ಮ S N A truck traveller. ನಮ್ಮ ಚಾನಲ್ಗೆ
ಸ್ವಾಗತಂ ಸುಸ್ವಾಗತ.
ಆರ್ಮೂರು ಪೆಟ್ರೋಲ್ ಬಂಕಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಸೊನ್ನೆ ಗಾಡಿ ಕಾಣ್ತೈತೆ. ತಂದು ಈ ಕಡೆ ಹಾಕೋಣ ಅಂತಿದ್ದೆ, ಅಲ್ಲಿಂದ ಅಡುಗೆ ಮಾಡೋರು ಕಂಟೈನರ್ನಾಗೆ. ಮತ್ತಿಂದ ನಾನು ಅಡುಗೆ ಮಾಡ್ಕೊಂಡು ಉಂಡು ಹೋಗೋದಲ್ಲ ಅಂತೇಳಿ ಅಲ್ಲೇ ನಿಲ್ಲಿಸ್ದೆ. ಹೋಟ್ಲಾಗ ಉಂಡು ಹೋಗ್ತಿದ್ದೆ, ಹೋಟ್ಲಾಗ ಇನ್ನೇನು ಹೋಗು ಉಣ್ಣೋದು ಅಂತೇಳಿ ಹೆಂಗೋ ನಿಲ್ಸಿದ್ನಿ. ಆರಾಮಾಗಿ ಹೋಗೋದು, ನಾಳೆ ಖಾಲಿ ಆಗೋದು ಅಂತೇಳಿ ಇಲ್ಲಿ ಬಂದಾಗ ರಾತ್ರಿ ಎರಡು ಗಂಟೆ ಆಗಿತ್ತು ನಾನು ಮಕ್ಕಂಡಾಗ. ಮೂರು ಗಂಟೆ ಗುರು ವೀಡಿಯೋ ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ. ಇವಾಗ ಗ್ಯಾಸ್ ಖಾಲಿ ಆಗಿತ್ತು, ಗ್ಯಾಸ್ ತುಂಬಿಸ್ತೀನಿ. ಖಾಲಿ ಆಗಿಲ್ಲ, ಇನ್ನೂ ಐತೆ ಒಂದು ಎರಡು ಕೆ ಜಿ, ಒಂದು ಕೆ ಜಿ ಅಷ್ಟು ಐತೆ. ಒಂದು ಎರಡು ಕೆ ಜಿ ಗ್ಯಾಸ್ ತುಂಬ್ಸೋಣ ಬನ್ನಿ. ಯಾವುದೋ ಗುರ್ರ ಅಂತ ಮಿಷಿನ್ ಬೇರೆ ಐತೆ ನೋಡಿ. ಹೊಸ ಒಲೆ ತಂದಿದ್ನಿ. ಇವಾಗ ಇದನ್ನ ಫಿಟ್ ಮಾಡ್ಕೊಂಡು, ಮೊನ್ನೆ ಹಿರಿಯೂರಾಗೆ ತಕೊಂಡಿದ್ದ ಅಲ್ಲೇ ಇದನ್ನ ಫಿಟ್ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಣೋದು ಗುರು. ಇದು ಎಲ್ಲ ಎಲ್ಲ ಐಟಮ್ ಇಲ್ಲೇ ಇದಾವೆ. ಅದನ್ನ ಹಂಗೆ ಮಾಡ್ಕೊಂಡು ಉಂಡು ಮತ್ತೆ ಹಂಗೆ ವಾಪಸ್ ಅದಕ್ಕೆ ತಂದಿಕ್ಕದು. ಯಾಕಂದ್ರೆ ಟಣ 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 ಸೌಂಡ್ ಮಾಡಿಬಿಡ್ತೈತೆ ರನ್ನಿಂಗ್ನಾಗೆ. ಸೌಂಡ್ ಮಾಡಿದ್ರೆ ಏನಾಗ್ತತೆ ಹೇಳಿ, ಇರಿಟೇಟ್ ಆಗ್ತತೆ. ಅದಕ್ಕೆ ಬಾಕ್ಸ್ ಬಿಸಾಕಿಲ್ಲ, ಹಂಗೆ ಇಟ್ಟಿದ್ನಿ. ಸದ್ಯಕ್ಕೆ ಇಲ್ಲಿ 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 ಇರ್ಲಿ. ಮೊನ್ನೆ ನಾಳೆ ಊರಾಗೇನೆ ಫಿಟ್ ಮಾಡಿದ್ದೆ. ಏನಿಲ್ಲ ಗುರು, ಅಷ್ಟೇ. ಈಗ ಹಿಂಗೆ ತಕೊಂಡು ಹಿಂಗೆ ಸಿಗಿಸ್ಕೊಳದ ಹಿಂಗೆ. ಹಾಂ, ಓಕೆ, ಎಲ್ಲ ರೆಡಿ ಆಯ್ತು ಗುರು. ಬೆಂಕಿ ಪಟ್ಟಣ ಎಲ್ಲೇ ಐತೆ? ಇಲ್ಲೇ ಐತೆ. ಲೈಟ್ರ್ ಬೇರೆ ಖಾಲಿ ಆಗ್ಬಿಟ್ಟತೆ, ಒಂದು ಹೊಸ ಲೈಟ್ರ್ ತಗೊಬೇಕು. ಹ್ಞೂ, ಗ್ಯಾಸ್ ಹಾಕಂಗಿಲ್ಲ ಯಾಕೆ? ಹ್ಞೂ, ಇವಾಗ ಫಸ್ಟ್ ಟೈಮ್ ಅಲ್ಲ, ಅದು ಸರಿಯಾಗಿ ಉರಿಯಂಗಿಲ್ಲ ಏನಿಲ್ಲ. ಅದಕ್ಕೆ ತಕ್ಕಂಗೆ ಉರಿಯೋದು ಅದು. ನಾವೇನು ಸರಿಯಾಗಿ ಜಾಸ್ತಿ ಉರಿತೈತೆ ಕಮ್ಮಿ ಅಂದ್ರೆ ಅದು ಅಷ್ಟೇ, ಏನು ಮಾಡಕ್ಕೆ ಬರಲ್ಲ ನೋಡಿ. ಇದು ಹಾಕಿರಿ ಎಣ್ಣೆ. ಅಯ್ಯಯ್ಯೋ, ಎಣ್ಣೆ ಭಾಳ ಆಗ್ಬಿಡ್ತಿಲ್ಲ, ಇರಲಿ ನೋಡೋಣಂತೆ. ಇವಾಗ ಸದ್ಯಕ್ಕೆ ಅದೆಲ್ಲ ಟಣ ಸೌಂಡ್ ಮಾಡ್ಲದು ಇವಾಗ ಸೌಂಡ್ ಅಲ್ಲ, ಅದೆಲ್ಲ ಉರಿಲಿ. ಉರಿತೈತಿ ಗುರು, ಹಾಂ ಉರಿತೈತಿ. ಡೋರ್ ಹಾಕೋಣ, ಗಾಳಿ ಬರ್ತೈತೆ ಅದಕ್ಕೆ.
ಗಾಳಿ ಬರೋದಕ್ಕೆ ಸರಿಯಾಗಿ ಉರಿಯಂಗಿಲ್ಲ ಅದು. ಇವಾಗ ಉರಿತೈತೆ ನೋಡಿ. ಇವಾಗ ಜೀರಿಗೆ ಹಾಕ್ಬೇಕು. ಹೊಸ ಪಾಕೆಟ್ ಹೊಸದು ಜೀರಿಗೆ ತಂದೈತೆ, ಒಂದು ನಾಲ್ಕು ಜೀರಿಗೆ ಹಾಕೋಣ. ಮತ್ತೆ ಸಾಸಿವೆನೂ ತಂದಿದ್ದೆ ಗುರು. ನೋಡಿ ಎಲ್ಲ ಡಬ್ಬೆ ಇದಾವೆ, ಡಬ್ಬೆಗೆ ಹಾಕಿಲ್ಲ, ಡಬ್ಬೆಗೆ ಹಾಕೋಣಂತೆ. ಬನ್ನಿ, ಒಗ್ಗರಣೆ ಹಾಕಿದ್ಮೇಲೆ ಸಿಗುಮ. ನೋಡಿ, ಒಗ್ಗರಣೆ ಎಲ್ಲ ರೆಡಿ ಆಗ್ತಿದೆ. ನಾವು ರುಚಿಗೆ ತಕ್ಕಂಗೆ ಉಪ್ಪು ಹಾಕ್ಕೋಬೇಕಷ್ಟೇ ರೈಸ್ ಬಾತಿಗೆ. ನೋಡಿ, ಗ್ಯಾಸ್ ಇದೆ, ಸ್ಟವ್. ಮೊದ್ಲಾದ್ರ ಮೇಲೆ ಬರೋದು ಟಣ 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 ಅನ್ನೋದು ಎಲ್ಲ ತಗೊಂಡು ಇಕ್ಕೊಂಡಿದ್ನಿ. ನೋಡಿ, ಕರೆಕ್ಟಾಗೆ ಉರಿತೈತೆ, ಅದಕ್ಕೇನು ತೊಂದರೆ ಇಲ್ಲ. ಇವಾಗ ಅಕ್ಕಿ ಹಾಕ್ಬೇಕು, ಒಂಚೂರು ಮಸಾಲೆ ಐಟಮ್ ಹಾಕ್ಬೇಕು. ಮಸಾಲೆ ಹಾಕಿ ಚೆನ್ನಾಗಿ ಕುದ್ಮೇಲೆ ಅಕ್ಕಿ ಹಾಕಿ ಸಿಗನ್ ಬನ್ನಿ. ಊಟ ಗೀಟ ಆಯ್ತು, ಊಟ ಮಾಡ್ಕೊಂಡು ಹೊಲ್ಟೆ. ನನಗೆ ಏನಂದರೆ ರನ್ನಿಂಗ್ನಾಗೆ ನಾನು ಕೈಯಾಗ ಅಡುಗೆ ನಾನು ಸೊ ಅಡುಗೆ ಮಾಡ್ಕೊಂಡು ಉಂಡಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಹೋಟ್ಲಾಗಳ್ದು ಏನಾಗ್ತದಂದರೆ ಅದು ಮಧ್ಯಾಹ್ನ ಉಂಡ್ರೆ ರಾತ್ರಿ ಸಾಯಂಕಾಲ ಐದು ಆರು ಗಂಟೆ ಅಷ್ಟೊತ್ತಿಗೆ ಅಲ್ಲೇ ಹೊಟ್ಟೆ ಹಸಿದಿರ್ತತೆ. ಅದಕ್ಕೆ ಹೋಟ್ಲ್ ಊಟ ಮಾಡೋದು ಕಮ್ಮಿ. ನಾನು ನಾನು ಒಬ್ಬನೆಲ್ಲ ಎಲ್ಲ ಕಮ್ಮಿನೇ. ಒಬ್ಬನೇ ಇದ್ರೂ ಮಾಡ್ಕೊಂಡು ಉಂಡ್ರೇ ಸಮಾಧಾನ ಆಗೋದು, ಇಲ್ಲಾಂದ್ರೆ ನನಗೆ ಸಮಾಧಾನ ಆಗೋದಿಲ್ಲ. ನೀವು ಹೇಳ್ಬೋದು ಹಗ್ಲೆಲ್ಲ ಮೀಸೆ ತಿರುತಿಯಲ್ಲ ಅಣ್ಣ ಅಂತೇಳಿ. ನಮಗೆ ಮೀಸೆ ಮೇಲೆ ಕೈ ಹೋಗ್ತಾನೆ ಇರ್ತತೆ. ಅದೊಂದು ಅಭ್ಯಾಸ, ಏನು ಮಾಡೋಂಗಿಲ್ಲ. ಅದು ಅಭ್ಯಾಸ ತಪ್ಸೋಕ್ಕಾಗೋದಿಲ್ಲ, ಏನಿಲ್ಲ. ಹೋಟ್ಲಾಗ ಉಣ್ಣೋದ್ಕಿಂತ ನಾವೇ ಅಡುಗೆ ಮಾಡ್ಕೊಂಡು ಉಂಡ್ರೇ ನೆಮ್ಮದಿ. ಬೇಗ ಹೊಟ್ಟೆ ಹಸಿಯಲ್ಲ, ಏನಿಲ್ಲ. ಟೇಸ್ಟಿಗೆ ತಕ್ಕಂಗೆ ನಮ್ಗೆ ಹೆಂಗೆ ಬೇಕಂಗೆ ಮಾಡ್ಕೊಂಡು ಉಣ್ಬೋದು. ಈಗ ದುಡ್ಡು ಕೊಟ್ಟು ತಿಂತೀವಿ, ಅವನಿಗೆ ಟೇಸ್ಟ್ ತಕ್ಕಂಗೆ ಮಾಡ್ಕೊಡೋದಿಲ್ಲ, ಏನಿಲ್ಲ. ಏನಾಗಲಿ ಉಪ್ಪು ಕಮ್ಮಿ. ಆಲ್ಮೋಸ್ಟು ನೀವು ಹೋಟ್ಲಾಗ ಡಾಬಾದಾಗ ಎಲ್ಲೇ ಊಟ ಮಾಡಿರಿ ಉಪ್ಪು ಕಮ್ಮಿನೇ ಹಾಕೋದು. ಬ ಉಪ್ಪು ಕಮ್ಮಿನೇ ಹಾಕ್ತಿರ್ತಾರೆ ಗುರು. ಉಪ್ಪು ಕಮ್ಮಿ ಆದರೆ ನಮಗೆ ಸರಿ ಹೋಗೋದಿಲ್ಲ. ಅದಕ್ಕೆ ನಾವು ಊಟ ಮಾ ಅಡುಗೆ ಮಾಡ್ಕೊಂಡು ಉಂಡೋಗೋದು. ನಾವು ಎಷ್ಟೋ ಸಲ ಉಪವಾಸ ಇದ್ದೀವಿ. ಈ ವಿಡಿಯೋ ನಮ್ಮ ಸ್ನೇಹಿತರು ನೋಡ್ತಿರ್ತಾರೆ, ಅವ್ರಿಗೂ ಗೊತ್ತು. ನಾವು ಮೊದಲೇ ಟೆನ್ ವೀಲಲ್ಲಿ ಫೋರ್ಟ್ ಫೋರ್ಟೀನ್ ವೀಲಾಗ ಮೈನ್ಸ್ ಹೊಡಿಬೇಕಾದ್ರೆ ಊಟಕ್ಕೆ ದುಡ್ಡು ಇಲ್ದಂಗೆ ಉಪವಾಸ ಇದ್ದೀವಿ. ದುಡ್ಡಿದ್ರೂ ಊಟ ಸಿಕ್ಕಿಲ್ಲ ಆ ಏರಿಯಾದಾಗೆ. ವಿಡಿಯೋ ನೋಡ್ತಿರ್ತೀರಿ ನೀವು. ನಮ್ಮ ಸ್ನೇಹಿತರು ಇವಾಗೆಲ್ಲ ಮೈನ್ಸೇ ಹೊಡಿತಿರೋದು. ದುಡ್ಡಿಲ್ದಾಗ ಉಪವಾಸ ಇದೀವಿ ಗುರು, ಊಟ ಯಾರು ತಂದು ಕೊಟ್ಟಿಲ್ಲ ನಮಗೆ. ಹಂಗಾಗಿ ನಾವು ಊಟ ವೇಸ್ಟ್ ಮಾಡೋದಿಲ್ಲ. ಊಟದ ಮೇಲೆ ಮಾತ್ರ ದುರಹಂಕಾರ ತೋರಿಸ್ಬಾರ್ದು. ದುಡಿತಿರೋದೇ ಹೊಟ್ಟಿಗಾಗಿ. ಹಂಗಂತೇಳಿ ಉಪವಾಸ ಓಡಿಸ್ಬಾರ್ದು ಗಾಡಿನ, ಊಟ ಮಾಡ್ಕೊಂಡು ಓಡಿಸ್ಬೇಕು. ಕಷ್ಟ ಇರ್ತವೆ ಡ್ರೈವರ್ಗಳಿಗೆ, ಆದರೆ ಊಟ ಬಿಟ್ಟು ಓಡ್ಸೋಂಥ ಕಷ್ಟ ಮಾತ್ರ ಬ ತಕೊಂಬೇಡ್ರಿ. ಅದು ಎಷ್ಟೇ ಕಷ್ಟ ಇರಲಿ ಹೊಟ್ಟೆ ತುಂಬ ಊಟ ಮಾಡಿ ಓಡಿಸ್ರಿ, ಕಣ್ ತುಂಬ ನಿದ್ದೆ ಮಾಡ್ರಿ ಅಂತ ಹೇಳ್ತೀನಿ.
ಒಂದು ಸ್ವಲ್ಪ ಜನ ನಾನು ದಾರಿಲಿ ನೋಡ್ತಿರ್ತೀನಿ ಗುರು, ಅವರು ಊಟ ಮಾಡೋದಿಲ್ಲ ಏನಿಲ್ಲ, ಅವ್ರಿಗೆ ಪಾಪ ಮನೆಗೆ ಎಷ್ಟು ಕಷ್ಟ ಇರ್ತತೆ ಏನೋ. ಊಟ ಮಾಡೋ ದುಡ್ಡನ್ನು ಉಳಿಸ್ತಾರೆ. ಊಟ ಮಾಡಿದ್ರೆ ನೂರೈವತ್ತು ರೂಪಾಯಿ ಹೋಗ್ತತೆ, ಇನ್ನೂರು ರೂಪಾಯಿ ಹೋಗ್ತತೆ ಅಂತೇಳಿ ಆ ಊಟದ್ದೆಲ್ಲ ಉಳ್ಸಕ್ ಹೋಗ್ಬೇಡ್ರಿ. ಯಾಕಂದ್ರೆ ಆ ಐವತ್ತು ರೂಪಾಯಿ ಉಳ್ಸಕ್ ಹೋದ್ರೆ ಅಲ್ಲಿ ನೂರು ರೂಪಾಯಿ ಹಾಸ್ಪಿಟ್ಲಿಗೆ ಹೋಗ್ತತೆ. ಊಟದ ದುಡ್ಡು ಮಾತ್ರ ಉಳ್ಸಕ್ ಹೋಗ್ಬೇಡ್ರಿ. ಹೊಟ್ಟೆಗೆ ಹೊಟ್ಟೆ ಬಟ್ಟೆ ಕಟ್ಟಿ ಊಟ ಮಾಡ್ರಿ. ನೂರು ರೂಪಾಯಿ ಉಣ್ಣತ್ರಾಗ ಐವತ್ತು ನೂರು ರೂಪಾಯಿ ಊಟ ಮಾಡತ್ತಾಗ ಐವತ್ತು ರೂಪಾಯಿ ಊಟ ಮಾಡ್ರಿ. ಹತ್ತು ರೂಪಾಯಿ ನೂರು ರೂಪಾಯಿದಾಗ ಹತ್ತು ರೂಪಾಯಿ ಉಂಡು ತೊಂಬತ್ತು ರೂಪಾಯಿ ಉಳ್ಸಕ್ ಆಗಲ್ಲ, ನೀವು ಉಳಿಸ್ಬೇಡ್ರಿ. ಗ್ಯಾಸ್ಟ್ರಿಕ್ಕು, ಹಾರ್ಟ್ ಅಟ್ಯಾಕು ಅವೆಲ್ಲ ಭಾಳ. ಊ ಹೊಟ್ಟೆ ಕಟ್ಟಿ ಊಟ ಬಿಟ್ಟು ಹೊಡೆದ್ರೆ ಗ್ಯಾಸ್ಟ್ರಿಕ್ ಭಾಳ ಆಗ್ತದೆ ಗುರು. ನಾನು ನೋಡಿದ್ದೀನಿ, ನಾವು ಲೇಟಾಗೆ ಊಟ ಮಾಡೋದು. ಮೊದಲು ಮಧ್ಯಾಹ್ನದ ಉಣ್ತಿದ್ದಿಲ್ಲ ಏನಿಲ್ಲ, ಸಿಗ್ತಿದ್ದಿಲ್ಲ ಗುರು ಮೈನ್ಸ್ನಾಗೆ ನಿಜವಾಗ್ಲೂ. ಬೆಳಗ್ಗೆ ತಿಂಡಿ ಸಿಕ್ಕರೆ ಮಧ್ಯಾಹ್ನ ಊಟ ಸಿಗ್ತಿದ್ದಿಲ್ಲ, ಮಧ್ಯಾಹ್ನ ಊಟ ಸಿಕ್ಕರೆ ರಾತ್ರಿ ಸಿಗ್ತಿದ್ದಿಲ್ಲ. ನಾವು ಮಧ್ಯಾಹ್ನ ಸಿಕ್ಕರೆ ಅದನ್ನೇ ಪಾರ್ಸಲ್ ಕಟ್ಟಿ ಪಾರ್ಸಲ್ ಕಟ್ಟಿಟ್ಕೊಂಡು ರಾತ್ರಿಗೆ ಊಟ ಮಾಡ್ತಿದ್ವಿ. ನಾನು ನಮ್ಮ ಸ್ನೇಹಿತರು ಹ್ಮ್, ಹನುಮಂತ, ನಿಂಗರಾಜ್, ಬಾಳೆಹಣ್ಣು, ಮತ್ತಿನ್ನ ಭಾಳ ಜನ ಇದ್ದಾರೆ, ಕೆಂಚಣ್ಣ ಅವರೆಲ್ಲ. ಗಾಡಿಗೆ ಸ್ಟವ್ ಪಾತ್ರೆ ಇರೋವು, ಮೈನ್ಸ್ನಾಗ ಅಡುಗೆ ಮಾಡಕ್ ಆಗ್ತಿದ್ದಿಲ್ಲ, ಬರೀ ಧೂಳು, ಅಲ್ಲಿನ್ನೇನು ಬೇಜಾರು ಅಂತೇಳಿ ಮಾಡ್ತಿದ್ದಿಲ್ಲ. ಎಷ್ಟೋ ಸಲ ಖಾರ ಮಂಡಕ್ಕಿ ತಿಂದು ಜೀವನ ಮಾಡಿದೀವಿ ಮೈನ್ಸ್ನಾಗೆ, ಉಪವಾಸ ಮಾತ್ರ ಇಲ್ಲ. ಒಂದೊಂದು ಟೈಮ್ನಾಗ ಅದೀವಿ, ಊರಕ್ಕೆ ಹೋಗಿ ಖಾರ ಮಂಡಕ್ಕಿ ತಿಂದು ಬಂದಿದ್ದೀವಿ. ನೀವು ಯಾಕ ನೀವು ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಹಾಕ್ರಿ, ನಾನು ಬ ಮ್ಯಾಗ್ಲ ಇಳಕ್ಕೆ ಬಂದು ಖಾರ ಮಂಡಕ್ಕಿ ತಿಂದು ಬಂದಿದ್ನೆ ಅಂತೇಳಿ. ಭೀಮ್ ಸಮುದ್ರದಾಗ ನಮ್ಮ ಸ್ನೇಹಿತರಿದ್ರು, ಅವರು ಊಟ ತಂದು ಕೊಡೋರು ಫೋನ್ ಮಾಡಿದರೆ. ಅವನು ಇಲ್ಲ ಅಂದರೆ ಇನ್ನೇನು ಖಾರ ಮಂಡಕ್ಕಿನೇ ಗತಿ, ಅದನ್ನೇ ತಿಂತಿದ್ದು. ಗುರು, ಮನುಷ್ಯನಿಗೆ ಹೊಟ್ಟೆ ತುಂಬ ಊಟ ಇರಬೇಕು, ಕಣ್ ತುಂಬ ನಿದ್ದೆ ಇರಬೇಕು. ದುಡಿಯೋರು ನಾವೇ ಸರಿ ಚೆನ್ನಾಗಿಲ್ಲ ಅಂದರೆ ನಮ್ಮನ್ನ ನಂಬ್ಕೊಂಡಿರೋರ್ಗೆ ಹೆಂಗೆ ಹೇಳಿ ದುಡ್ದಾಕೋದು? ನಮ್ಮನ್ನ ನಂಬ್ಕೊಂಡು ಫ್ಯಾಮಿಲಿ ಇರ್ತತೆ, ಫ್ಯಾಮಿಲಿಗೋಸ್ಕರ ದುಡಿಯೋಕೆ ಊರಿಂದ ಊರಿಗೆ ಬರ್ತೀವಿ. ಹೊಟ್ಟೆ ತುಂಬ ಊಟ ಮಾಡೋದು, ಕಣ್ ತುಂಬ ನಿದ್ದೆ ಮಾಡಿ. ಈ ಅರ್ಧ ಗಂಟೆ ಮಕ್ಕಂಡು ಎದ್ದೋಗ್ತೀನಿ, ಮುಕ್ಕಾಲು ಗಂಟೆ ಮಕ್ಕಂಡು ಎದ್ದೋಗ್ತೀನಿ ಅಂತೇಳಿ ಕೋಳಿ ನಿದ್ದೆ ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ, ಅದು ಭಾರಿ ಡೇಂಜರು. ಅರ್ಧ ಗಂಟೆಗೆ ನಿದ್ದೆ ಗ್ಯಾ ನಿದ್ದೆ ಕ್ಲಿಯರೇ ಆಗೋದಿಲ್ಲ ಗುರು, ಇನ್ನೂ ನಿದ್ದೆಗಣ್ಣಾಗಿರ್ತೀವಿ. ಎಲ್ಲ ನಾವು ಗಾಡಿಗಳು ಬೀಳೋದು ನೀವು ನೋಡಿ ಬೇಕಾದ್ರೆ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಕ್ಕಂಡು ಎದ್ದೋಗೋರು ಗಾಡಿಗಳು. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಕ್ಕಂಡ್ಲೇಬೇಡ್ರಿ, ಅಷ್ಟಕ್ಕೊಂದು ರಿಸ್ಕ್ ತಗೊಂಡು ಹೊಡಿಬೇಡ್ರಿ. ಆಗಿಲ್ಲ ಅಂದರೆ ಸೈಡಿಗೆ ಹಾಕಿ ಮಕ್ಕ ಇದು ಎಲ್ಲಾನ ಸೇಫ್ಟಿ ಜಾಗದಾಗ ಹಾಕಿ ಮಕ್ಕಳ್ರಿ, ಇಲ್ಲಾಂದ್ರೆ ಇನ್ನೊಬ್ರನ್ನ ಯಾರನ್ನ ಇಟ್ಕೊಳ್ರಿ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತ್ರ ಮಕ್ಕಬೇಡ್ರಿ ಅಂತ ಹೇಳ್ತಾ ಹೋಗ್ತಾ ಇರೋಣ. ಅವ್ರಿಗೆ ಗೊತ್ತಾಗುತ್ತೆ. ನಮ್ಮೋನು ನಮ್ಮನೊಬ್ನಿದಾನೆ, ಅರ್ಧ ಗಂಟೆ ನಿದ್ದೆ ಮಾಡ್ತನಣ, ಮುಕ್ಕಾಲು ಗಂಟೆ ನಿದ್ದೆ ಮಾಡ್ತನಣ ಅಂದ. ನಾನು ಹೇಳಿದೆ, ಕಂದ ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ನಿದ್ದೆ ಆಗಲ್ಲ, ಫುಲ್ ಕಂಟಿನ್ಯೂ ನಿದ್ದೆ ಅಲ್ಲ ನಿದ್ದೆ ಮಾಡಿ ಹೊಡಿಬೇಕಣ ಅಂತಂದು. ಅವನು ಕಂಟೈನರ್ ಓಡಿಸ್ತಾನೆ, ಅವನದು ಬರೇ ಕಲ್ಕತ್ತಾ ಗುವಾಹಟಿ ಲೈನ್ ಓಡಿಸೋದು ಬೆಂಗ್ಳೂರು ಗಾಡೀಲಿ.
ಅವಾಗ ನಾನು ಬೈದೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎತ್ಲಾಗ ನಿದ್ದೆ ಆಗ್ತತೆ, ಯಾವ ಲೆಕ್ಕಕ್ಕೆ ಮಕ್ಕಂಡು ಎದ್ದು ಹೋಗ್ತೀನಿ ನೀನು ಅಂತೇಳಿ ಅವನಿಗೆ ಬೈದಿದ್ದಕ್ಕೆ ದ್ಯಾಸ ಬಂದಿದ್ದು. ಅದಕ್ಕೆ ವೀಡಿಯೋದಾಗ ಹೇಳಿದ್ದೀನಿ, ವೀಡಿಯೋ ನೋಡೋರು ಇರ್ತೀರಾ ನೀವು, ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿದ್ದೆ ಮಾಡೋರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿದ್ದೆ ಮಾಡಿ ರಿಸ್ಕ್ ತಗೊಂಡು ಗಾಡಿ ಹೊಡಿಯಕ್ಕೆ ಹೋಗ್ಬೇಡ್ರಿ. ಪಾರ್ಟಿ ಏನು ಕಿರೀಟ ಕೊಡಲ್ಲ, ಮುಂದೆ ಹೋಗಿ ಗಾಡಿ ಬಂದತ್ತಂತೇಳಿ. ಖಾಲಿ ಅದು ಖಾಲಿ ಆಗೋ ಟೈಮ್ಗೆ ಆಗೋದು. ನಾನು ಮ ಜಾಸ್ತಿ ರಿಸ್ಕ್ ತಗೊಳಕ್ ಹೋಗಲ್ಲ ಗುರು. ನಮ್ಮದು ಏನಂದರೆ ದೂರದ ದಾರಿ ಇರ್ತತೆ, ನೈಟ್ ಬಿಟ್ರೆ ಬೆಳಿಗ್ಗೆ ಖಾಲಿ ಆಗೋ ಲೆಕ್ಕಾಚಾರನೇ ಇರಲ್ಲ ನಮ್ಮದು. ನೈಟ್ ಬಿಟ್ಟರೆ ಬೆಳಿಗ್ಗೆ ಖಾಲಿ ಆಗೋ ದಾರಿನೇ ಇರಲ್ಲ ನಮ್ಮ, ಎರಡು ಮೂರು ದಿವ್ಸದ ದಾರಿನೇ ಇರೋದು. ಅದಕ್ಕೆ ನಾವು ಒಂಬತ್ತು ಗಂಟೆ ಅಂದ್ರೆ ಒಂಬತ್ತು ಗಂಟೆ, ರಾತ್ರಿ ಹತ್ತು ಗಂಟೆಗೆ ಅಂದ್ರೆ ಹತ್ತು ಗಂಟೆ ಓಡ್ಸೋ ಮೂಡಿದ್ರೆ ರಾತ್ರಿ ಎರಡು ಮೂರು ಗಂಟೆ ತನಕ ಓಡಿಸೋದು, ಆಮೇಲೆ ಮಕ್ಕಳೋದು. ಇವಾಗ ರಾತ್ರಿ ಎರಡು ಗಂಟೆ ತನಕ ಓಡಿಸಿದೆ, ಎರಡು ಗಂಟೆ ತನಕ ಓಡಿಸಿ ಎಂಟೂವರೆಗೆ ಎಚ್ಚರ ಆಯ್ತು, ಎಂಟು ಗಂಟೆಗೆ ಎದ್ದೆ ಬೆಳಗ್ಗೆ. ಎದ್ದು ಗ್ಯಾಸ್ ಖಾಲಿಯಾಗಿತ್ತು, ಗ್ಯಾಸ್ ತುಂಬಿಸ್ಕೊಂಡು ಒಂಚೂರು ಮಸಾಲೆ ಐಟಮ್ ಖಾಲಿಯಾಗಿದ್ದು ತಕೊಂಡು ಅಡುಗೆ ಮಾಡ್ಕೊಂಡು ಉಂಡು ಹತ್ತುವರೆ ಹತ್ತು ಗಂಟೆ ಆತು ಗುರು ಗಾಡಿ ಬಿಡೋಷ್ಟೊತ್ತಿಗೆ. ನಾನು ಹತ್ತು ಕಾಲಾತು ಹೊರಡೋಷ್ಟೊತ್ತಿಗೆ. ನೀವು ತಿಳ್ಕೊಂಬೋದು ಇನ್ನು ಯಾರೋ ಜೋ ಸೋಂಬೇರಿ ಆಗಿದ್ದಾನೆ, ಗಾಡಿ ಓಡಿಸಲ್ಲ, ನೈಟ್ ಓಡಿಸಲ್ಲ ಅಂತೇಳಿ. ಗುರು ನೀವು ಹಂಗೆ ತಿಳ್ಕೊಂಬೋದು, ಕಮೆಂಟ್ ಹಾಕ್ರಿ, ಬೇಜಾರೇನಿಲ್ಲ. ಮೇನು ಮನುಷ್ಯನಿಗೆ ಒಂದು ಐದರಿಂದ ಆರು ಅವರ್ ನಿದ್ದೆ ಆಗ್ಬೇಕು. ನಾವು ಅರ್ಧ ಗಂಟೆ ಒಂದು ಗಂಟೆ ನಿದ್ದೆ ಮಾಡಿ ಹೋಗೋರಲ್ಲ, ಏನಿಲ್ಲ. ನನಗೆ ಐದಾರು ಅವರ್ ನಿದ್ದೆ ಆದರೆ ಕ್ಲಿಯರ್ ಆಗೋದು. ಎರಡು ಮೂರು ಅವರ್ ಮಕ್ಕಂಡೆ ಅಂದರೆ ಮತ್ತೆ ನಿದ್ದೆ ಬಂದ್ಬಿಡ್ತದೆ ಅದು ಮಧ್ಯಾಹ್ನಕ್ಕೆ. ಅದಕ್ಕೆ ಅವಾಗ ಸೈಡ್ ಹಾಕಿ ಮಕ್ಕಂತೀನಿ. ನಿನ್ನೆ ಬಂದು ಮಕ್ಕಂಡಿದ್ನಲ್ಲ, ಮೂರು ಗಂಟೆಗೆ ಮಕ್ಕಂಡು ಆರು ಗಂಟೆಗೆ ಎದ್ದು ಬಂದಿದ್ದು ಕರ್ನೂಲಾಗೆ. ನಮ್ಮ ಓನರ್ ಗುರು, ನೀನು ಆರು ಗಂಟೆಗೆ ನಿಲ್ಸ್ ಮಕ್ಕ, ನೀನು ಯಾಕೆ ಆರು ಗಂಟೆಗೆ ನಿಲ್ಸಿದ್ಯಾ ಗಾಡಿ, ರಾತ್ರಿ ಒಂದು ಗಂಟೆ ತನಕ ನಾವು ಓಡಿಸು ಅಂತ ಹೇಳಲ್ಲ. ಇದುವರೆಗೂ ನನಗೆ ಕೇಳಿಲ್ಲ. ನನಗೆ ಇಷ್ಟ ಬಂದಿದ್ದ ಟೈಮ್ಗೆ ಗುರು, ನೀವು ಸುಳ್ಳು ಹೇಳಿದ್ರೆ ನಂಬ್ತೀರಿ, ನಿಜ ಹೇಳಿದ್ರೆ ನಂಬ್ತೀರಿ. ಸಾಯಂಕಾಲ ಆರು ಗಂಟೆಗೆ ಸ್ಟಾಪ್ ಮಾಡಿದ್ನಿ ಗಾಡಿ, ಆರು ಗಂಟೆಗೆ ಸ್ಟಾಪ್ ಮಾಡಿ ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಶೆಲ್ಫ್ ಹೊಡೆದ್ನಿ. ನಮ್ಮೋನವ್ರು ಫೋನ್ ಮಾಡೋದಿಲ್ಲ, ಯಾಕೋ ಇಷ್ಟು ಹೊತ್ತು ಮುಂಚೆ ಮಕ್ಕಂಡಿ ಅಂತೇಳಿ. ಸುಮ್ಮನೆ ಯಾವಾಗನ ನಾವು ಫೋನ್ ಮಾಡ್ದಾಗ, ಅಣ್ಣ ಇವತ್ತು ಯಾಕೋ ನೈಟ್ ಓಡ್ಸಕ್ಕೆ ಮೂಡಿಲ್ಲ ಕಣ, ಮಕ್ಕಂಡು ಎದ್ದೋಗ್ನಂದ್ರೆ ಮಕ್ಕಳ ನಿನ್ಗೆ ಯಾರು ಬ್ಯಾಡಂದ್ರು ಅಂತಾನೆ. ಯಾಕಂದ್ರೆ ನಮ್ಮ ಓನರಿಗೆ ಗೊತ್ತು, ಅವ್ನು ಕರೆಕ್ಟ್ ಖಾಲಿ ಮಾಡೋ ಟೈಮ್ಗೆ ಹೋಗಿ ಖಾಲಿ ಮಾಡೋದು. ನಾನು ಹೇಳಿದ್ರೆ ಏನು ಹೋಗಲ್ಲ, ಅದು ಯಾವ ಟೈಮ್ಗೆ ಹೋಗ್ಬೇಕು ಅದೇ ಟೈಮ್ಗೆ ಹೋಗೋದು ಗಾಡಿ. ಈಗ ಇವತ್ತು ಬಿಟ್ಟರೆ ನಾಳೆ ಬೆಳಿಗ್ಗೆ ಖಾಲಿಯಾಗ ಮೂಮೆಂಟ್ ಇದ್ದರೆ ನಾವು ನಾನ್ ಸ್ಟಾಪ್ ಹೊಡೆದ್ಬಿಡ್ತೀವಿ, ನಾವು ತಲೆ ಕೆಡಿಸ್ಕೊಳಲ್ಲ. ಐನೂರು ಕಿಲೋಮೀಟ್ರ್ ಇತ್ತಂದ್ರೆ ಗುರು ಮಣ್ಗೋದಿಲ್ಲ ನಾನು, ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಮಕ್ಕಳದು. ಅಂದರೆ ಸಾವಿರದ ಮೇಲೆ ಇತ್ತಂದರೆ ಅದು ಯಾರು ಹೇಳಿದ್ರು ಹೋಗಲ್ಲ, ನಿದ್ದೆ ಮಾಡ್ಕೊಂಡೇ ಹೋಗೋದು ನಾವು. ಅದು ಏನು ರಿಸ್ಕ್ ತಗೊಂಡು ಹೊಡಿಯೋಕೆ ಹೋಗ್ಬಾರ್ದು ಗಾಡಿನ, ಆರಾಮಾಗಿ ಹೋಗ್ಬೇಕು. ಯಾವುದೋ ಸೇಫ್ ಎಕ್ಸ್ಪ್ರೆಸ್ಸು ರೋಡ್ ಕೆಲಸ ಮಾಡ್ತಿದ್ದಾರೆ ನೋಡಿ.
ನಿರ್ಮಲ್ ಇದು ಆರ್ಮೂರ್ ಇರ್ಬೇಕೇನೋ ಮೋಸ್ಟ್ಲಿ. ಬನ್ನಿ ಮುಂದೆ ಹೋಗಿ ಸಿಗೋಣ. ಆದಿಲಾಬಾದಿಗೆ ಬಂದ್ವಿ ನೋಡಿ. ಆದಿಲಾಬಾದ್ ಇನ್ನ ಬಂದಿಲ್ಲ, ಎಂಟ್ರೆನ್ಸ್ನಾಗ ಇರೋದು ಫಾರೆಸ್ಟ್ ಇದು. ಒಂದ್ ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತಿಲ್ಲ ಗುರು, ಒಂದ್ ಹತ್ತು ಕಿಲೋಮೀಟರ್ ಇರ್ಬೋದು. ಅದನ್ನ ದಾಟಿದ್ರೆ ಬಾರ್ಡ್ರು. ಯಾಕೋ ಬೈಕ್ನವ್ರು ಎಲ್ಲಿಗೆ ಹೋಗ್ತದಾರ ಗೊತ್ತಿಲ್ಲ, ಸಾಲಿಗೆ ಬರ್ತದಾರ ಸುಮ್ನೆ ಈ ದಂಡಿಗೆ. ಜೋರಾಗಿ ಹೋಗಕ್ಕೆ ಬಿಡ್ತಿಲ್ಲ ಗುರು, ನಿಧಾನಕ್ಕೆ ಅಡ್ಡಾಡ ಬರ್ತಾರೆ ಅವರು. ಈ ಕಡೆ ಬೈಕ್ನಾಗ ಹೋಗ್ತಾ ಇದಾರೆ ನೋಡಿ, ಆ ವೈಟ್ ಪಟ್ಟಿ ಒಳಗೆ ಬುದ್ಧಿವಂತ. ವೈಟ್ ಪಟ್ಟಿ ಒಳಗೆ ಹೋಗೋದಿಲ್ಲ ಇವ್ರು ನೋಡಿ, ವೈಟ್ ಪಟ್ಟಿಯಿಂದ ಹೊರಗೆ ಹೋಗ್ತಾರೆ. ಹಿಂಗ್ ಹಿಂಗ್ ಹೋದ್ರೆ ತೊಂದ್ರೆ. ಹಾರ ನೋಡಿದ್ರು ಸರ್ಕಣಲ್ಲ ಗುರು, ಎಮ್ಮೆಗಿನ್ನ ಕಡೆ ಆಗ್ಬಿಟ್ಟಾರೆ. ಆ ಎಮ್ಮೆ ಉಯ್ಯ ಉಯ್ಯ ಅಂದ್ರೂನು ಸ ಎಷ್ಟು ಹೊಡೆದ್ರು ಹೋಗಲ್ಲ ನೋಡಿ ಹಂಗಿವ್ರು. ಹಾರ ನೋಡಿದ್ರೆ ಸೈಡಿಗೆ ಹೋಗಲ್ಲ, ಇನ್ನ ಅಡ್ಡನ ಸೆಂಟ್ರಿಗೆ ಬರ್ತಾರೆ ಹೊರತು ಸೈಡಿಗೆ ಹೋಗೋದಿಲ್ಲ ನೋಡಿ. ಇಲ್ಲೇ ಒಂಚೂರು ರೋಡ್ ಚೆನ್ನಾಗೈತೆ, ಆ ಕಡೆ ಮಕ್ಕ ಎಲ್ಲ ಕೆ ಎಬ್ರು ಸಿಕ್ಕಿದ್ದಾರೆ. ರೋಡ್ ಎಲ್ಲ ತೆಗ್ದಾಕಿ ಕಿತ್ತಾಕಿದ್ದಾರೆ, ರೋಡ್ ಮಾಡ್ಬೋದೇನೋ. ವ್ಯೂ ಸಖತ್ತಾಗಿದೆ ನೋಡಿ. ಈ ಕಡೆನೂ ಅದೇ, ಈ ಕಡೆನೂ ಅದೇ, ಎಲ್ಲಿ ನೋಡಿದ್ರು ಫಾರೆಸ್ಟ್ ಮಾತ್ರ ಭಾರಿ ಸಖತ್ತಾಗೈತೆ ಗುರು. ಇನ್ನ ಮುಂದೆನೂ ಚೆನ್ನಾಗಿರುತ್ತೆ. ಇದು ಒಂಚೂರು ಬಿಸಿಲು ಬೀಳ್ಬೇಕು, ಹಂಗಾದ್ರೆ ಚೆನ್ನಾಗಿ. ಬಿಸಿಲು ಬಿದ್ರೆ ಸೆಕೆ ಆಗ್ಬಿಡ್ತತೆ, ಬಿಸಿಲು ಬೀಳೋದೇ ಬೇಡ. ಇವಾಗಲೇ ತಣ್ಣಗೆ ಹೋಗ್ತಾ ಇದ್ದೀನಿ ನೋಡಿ. ಒಂಬೈನೂರು ಕಿಲೋಮೀಟರ್ ಬಂದು ನಾಳೆ ಏನು ಇನ್ನೊಂದು ಇನ್ನೂರು ಕಿಲೋಮೀಟರ್ ಐತೆ ಅಷ್ಟೇ ಅನ್ಲೋಡಿಂಗ್ ಪಾಯಿಂಟು. ಸುಯ್ ಏನಂಗೆ ಹೋಗ್ತಾ ಇರೋದೆ ನೋಡಿ. ಇದು ಫಾರೆಸ್ಟ್ ಚೆಕ್ ಪೋಸ್ಟು. ಇಲ್ಲಿ ಟಿಂಬರು ಅವೆಲ್ಲ ಲೋಡ್ ಮಾಡ್ಕೊಂಬಂದ್ರೆ ಇಲ್ಲಿ ಸೈನಸ್ ಇಲ್ಲಿ ಹಾಕ್ಸ್ಕೊಂಡೆ ಹೋಗ್ಬೇಕು ನಿಲ್ಸಿ, ಇಲ್ಲಾಂದ್ರೆ ಅನ್ಲೋಡ್ ಮಾಡ್ಕೊಳಲ್ಲ, ತೊಂದರೆ ಆಗ್ತತೆ. ಒಟ್ಟು forest item, timber, cut piece, ಮರ ಅವನ್ನೇನ್ ತುಂಬ್ಕೆ ಬಂದ್ರೆ ಅಲ್ಲಿ ಸೈನಸ್ ಇಲ್ಲ ಹಾಕ್ಸ್ಕೊಂಡು ಹೋಗ್ಬೇಕು ನೋಡಿ. ಬನ್ನಿ ಬಾರ್ಡ್ರಾಗ ಹೋಗಿ ಸಿಗೋಣ. ತೆಲಂಗಾಣ ದಾಟಿ ಮಹಾರಾಷ್ಟ್ರಾಗ ಎಂಟ್ರಿ ಆಗಿದ್ದೀನಿ ನೋಡಿ ಬಾರ್ಡ್ರಿಗೆ. ಬಿಸ್ಲಿಲ್ಲ, ಫುಲ್ ಗಮ್ಮ, ಮಳೆ ಬಂದಿಲ್ಲ. ಮಳೆ ಬರ್ದಾಗಿದ್ರೆ ಸಾಕು. ಮಳೆ ಬಂದ್ರೂ ಇನ್ನ ಸ್ಪೀಡಾಗೆ ಹೋಗೋದು, ಗಾಡಿ ಸ್ಲೋ ಆಗಲ್ಲ. ಮಳೆ ಬಂದ್ರೆ ಬೈಕ್ ಬೈಕ್ ಎಲ್ಲ ಸೈಡಿಗೆ ನಿಂತ್ಕೊಂಡ್ಬಿಡ್ತಾರಲ್ಲ. ತಣ್ಣಗೈತೆ ವಾತಾವರಣ, ಸೆಕೆ. ಮಹಾರಾಷ್ಟ್ರಕ್ಕೆ ಬರ್ತಿದ್ದಂಗ್ಲ ಅಲ್ಲೇ ಒಂದು ಬಾರ್ಡ್ರ್ ದಾಟಿದೀವಿ, ಮಹಾರಾಷ್ಟ್ರ ಬಾರ್ಡ್ರ್ ಇನ್ನ ಈ ಕಡೆನೇ ಇದೀವಿ, ಮಹಾರಾಷ್ಟ್ರ ಬಾರ್ಡ್ರ್ ದಾಟಿಲ್ಲ. ಇವಾಗ ಫಸ್ಟ್ ಟೋಲ್ ಗೇಟ್ ಮಹಾರಾಷ್ಟ್ರ ಬ- ತೆಲಂಗಾಣ ಅದು ಮಹಾರಾಷ್ಟ್ರದ್ ಬರುತ್ತತೆ. ಇನ್ನ ಪಂಡ್ರಗೌಡ ಪೊಲೀಸರ ಏನ್ ಮಾಡ್ತಾರ ನೋಡ್ಕೊಂಡು ಹೋಗ್ಬೇಕು. ಈಗ ಅವ್ರು ಮಾತ್ರ ಬಿಡಲ್ಲ, ಅವರು ಇಪ್ಪತ್ನಾಲ್ಕು ಗಂಟೆ ಅಲ್ಲೇ ಇರ್ತಾರೆ ಫ್ಯಾಮಿಲಿ ಬಿಟ್ಟು. ಯಾಕಂದ್ರೆ ಅಂತ ಡ್ಯೂಟಿ ಅವ್ರದ್ದು, ಮನೆಗೆ ಹೋಗಂಗಿಲ್ಲ. ಮನೆಗೆ ಹೋದ್ರೆ ಅವರು ಫ್ಯಾಮಿಲಿ ಬಿಟ್ಟು ಡ್ಯೂಟಿ ಮಾಡ್ತಾರೆ, ಇಲ್ಲೇ ಇರ್ತಾರೆ, ಇಲ್ಲಿಂದ ಹೋಗೋದೇ ಇಲ್ಲ. ಅವ್ರ ಹತ್ರನೇ ಬಂದಿದ್ದೀವಿ ನೋಡಿ. ಇಲ್ಲಿ ಮುಂದೆ ಟವರ್ ಕಾಣ್ತಿದೆಯಲ್ಲ, ಈ ಟವರ್ ಹತ್ರನೇ ಇರೋದು. ಬೇರೆ ಗೇಟ್ ಇಟ್ಕೊಂಡು ಇರ್ತಾರೆ ನೋಡಿ. ಗಾಡಿ ಮಾತ್ರ ಮುಂದಕ್ಕೆ ಬಿಡೋ ಸೆಕ್ಷನ್ನೇ ಇಲ್ಲ. ಇಲ್ಲಿ ಮಂತ್ಲಿ ಕಾರ್ಡ್ ಕೊಡ್ತಾರೆ ಗುರು, ಕಾರ್ಡ್ ತಕ್ಕೊಂಡು ಹೋಗ್ಲೇಬೇಕು.
ಕಾರ್ಡ್ ತಕ್ಕೊಂಡಿಲ್ಲ ಅಂದರೆ ಎಂಟ್ರಿ ಕೊಟ್ಟು ಹೋಗ್ಬೇಕು. ಕಾರ್ಡು ಸಾವಿರ ರೂಪಾಯಿ ಅಂತಾರೆ. ಸಾವಿರ ರೂಪಾಯಿ ಕೊಟ್ಟು ಕಾರ್ಡ್ ಯಾಕೆ ತಗೋಬೇಕು ಅಂತೇಳಿ ಎಂಟ್ರಿ ಕೊಟ್ಟು ಹೋಗ್ತೀವಿ ನೋಡಿ. ಯಾವ ಗಾಡಿಗೂ ಬಿಡಲ್ಲ, ಎಲ್ಲ ಗಾಡಿಗೆ ಅಡ್ಡ ಹಾಕ್ತಾರೆ. ಕಂಟೈನರ್ ಮುಂದೆ ಹೋಗ್ತೈತಲ್ಲ, ಆ ಕಂಟೈನರು ಅವೆಲ್ಲ ಕಾರ್ಡ್ ತಗೊಂಡಿರ್ತಾರೆ ಅವರು, ರೆಗ್ಯುಲರ್ ಓಡಾಡೋರು. ಕಾರ್ಡ್ ತಗೊಂಡು ತೋರಿಸ್ತಾರೆ. ಆ ಕಡೆಯಿಂದ ಬರೋ ಗಾಡಿಗೂ ಬಿಡಲ್ಲ, ಆ ಕಡೆಯಿಂದ ಬರೋ ಗಾಡಿ ನಿಲ್ಲಿಸ್ತಾರೆ. ಕಾರ್ಡ್ ಇದು ಕಾರ್ಡ್ ತೋರಿಸಿದ್ರೆ ಬಿಡೋದು. ನೋಡಿ, ಕಂಟೈನರ್ನೇ ಹಂಗೆ ಬಂದ. ಇಲ್ಲಿ ನಮಗಂತೂ ಬಿಡಲ್ಲ, ಮುಂದಿರೋ ಕಂಟೈನರ್ನೇನು ಯಾಕೆ ಏನು ಅಂತ ಕೇಳ್ತದಾನೆ, ಯಾಕೆ ಎಂಟ್ರಿ ಕೊಡಬೇಕು ಎತ್ತ ಏನು ಅಂತೇಳಿ. ಅದೆಲ್ಲ ಕತೆ ಹೋಗಿ ಹೇಳ್ಬೇಡ, ನಮಗೆ ಎಂಟ್ರಿ ಕೊಟ್ಟು ಹೋಗು ಅಂತೇಳಿ ಸೈಡ್ಗೆ ಹಾಕ್ಸ್ತಿರೋದು. ಒಟ್ಟಿನಾಗೆ ಎಂಟ್ರಿ ಕೊಡೋವರೆಗೂ ಯಾರನ್ನೂ ಮುಂದೆ ಬಿಡೋದಿಲ್ಲ ಇವರು, ಅಂಥ ಪರಿಸ್ಥಿತಿ ಇರೋರು. ಇದೇ ಚೆಕ್ ಪೋಸ್ಟ್ನಾಗೆ ಒಂದು ಡ್ರೈವರ್ ಹತ್ರ ದುಡ್ಡಿಲ್ಲ ಅಂತೇಳಿ ಚಪ್ಪಲಿ ಇಕ್ಸ್ಕೊಂಡಿದ್ದು, ಚಪ್ಪಲಿ ಬಿಚ್ಚಿಸ್ಕೊಂಡು ಕಳಿಸಿದ್ರು. ಅದು ಟ್ರಾನ್ಸ್ಪೋರ್ಟ್ ಟಿ ವಿನಾಗ ಬಂದಿತ್ತು, ಅದು ಫುಲ್ ವೈರಲ್ ಆಗಿಬಿಟ್ಟಿತ್ತು ವೀಡಿಯೋ. ಇವ್ರಿಗೆ ಗೊತ್ತೈತೆ ವೀಡಿಯೋ ಆಗ್ತೈತೆ ಅಂತೇಳಿ, ಹಂಗಾದ್ರೂ ಸುಮ್ಮನೆ ಅದಾರೆ, ಯಾಕಂದರೆ ಇವ್ರಿಗೆ ಭಯನೇ ಇಲ್ಲ ಗುರು. ಬೇರೆ ಕಡೆ ವೀಡಿಯೋ ವೀಡಿಯೋ ಆದರೆ ಫುಲ್ ಭಯ ಆಗಿ ಇದು ಭಯ ಬಿದ್ದು ದುಡ್ಡು ಇಸ್ಕೊಂಡಂಗೆ ವೀಡಿಯೋ ಡಿಲೀಟ್ ಮಾಡಿ ಕಳಿಸ್ತಾರೆ. ನಾನೊಂದು ತಡ ನಾಂದೇಡ್ ಹತ್ರ ಹೋದಾಗ ಹಿಂಗೆ ವೀಡಿಯೋ ಮಾಡಿದ್ದೆ, ವೀಡಿಯೋ ಡಿಲೀಟ್ ಮಾಡಿ ಎಂಟ್ರಿ ಇಸ್ಕೊಂಡಂಗೆ ಕಳಿಸಿದ್ರು. ಇವ್ರು ಮಾತ್ರ ಬಿಡಲ್ಲ. ಇಲ್ಲೆಲ್ಲ ಮಸ್ತ್ ವೀಡಿಯೋ ವೈರಲ್ ಆಗ್ತಾವೆ ನೋಡಿ. ಕೊಂಡ್ರಗೌಡ ಪೊಲೀಸ್ ಚೌಕಿ ದಾಟಿ ಬಂದೆ ನೋಡಿ. ದಾಟಿ ಬಂದು ಇಲ್ಲಿ ಫಾರೆಸ್ಟ್ನಾಗ ಹೋಗ್ತಾ ಇದ್ದೀನಿ. ಪೊಲೀಸ್ನವ್ರು ಮಾತ್ರ ಜಾಗ ಬಿಟ್ಟು ಕದ್ಲಲ್ಲ. ಪಂಡ್ರಗೌಡ ದಾಟಿದ್ಮೇಲೆ ಕರಂಜಿ ಅಂತ ಊರು ಬರ್ತೈತೆ, ಆ ಊರಿಂದ ಇರ್ತಾರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ. ಮನೆಗೆ ಹೋಗಲ್ಲ ಏನಿಲ್ಲ. ಅವ್ರಿಗೇನು ಫ್ಯಾಮಿಲಿ ಆಯಿತು ಇಲ್ಲ ಒಂದು ಗೊತ್ತಿಲ್ಲ ಗುರು. ಮನೆಗೆ ಹೋಗಲ್ಲ, ಯಾವಾಗಲೂ ಅಲ್ಲೇ ಇರ್ತಾರೆ. ನಾವು ನೈಟ್ ಬಂದರೂ ಸಿಗ್ತಾರೆ, ಹಗ್ಲತ್ ಬಂದರೂ ಸಿಗ್ತಾರೆ. ಅದಕ್ಕೆ ಈ ಟ್ರಿಪ್ ವೀಡಿಯೋ ಮಾಡಿ ಹಾಕಿದ್ನೆ. ಇವರು ಪೊಲೀಸರೇ, ಲಾ ಆ್ಯಂಡ್ ಆರ್ಡರ್ ಪೊಲೀಸ್ ಇವರು, ಪಿ ಸಿಗಳು ಇದಕ್ಕೆ ಹೋಗ್ತಿರೋದು ಎಲ್ಲ ಟ್ರೈನಿಂಗಿಗೆ ನಾನು ಹೋಗ್ತಿದಾರನ. ಒಂದು ಏಳೆಂಟು ಜನ ಇರ್ತಾರೆ ಗುರು. ಒಂದ್ಸಲ ಒಂಥರ ಈ ಮರ್ಡ್ರ್ ಮಾಡಿರೋರ್ನ, ರಾಬ್ರಿ ಮಾಡಿರೋರ್ನ ಅಟ್ಯಾಕ್ ಮಾಡ್ತಾರೆ ನೋಡ್ರಿ ಪಿಕ್ಚರ್ನಾಗ, ಸಿನ್ ಫಿಲಮ್ನಾಗ ಬಂದು ಆ ಕಡೆ ಈ ಕಡೆಯಿಂದ ಬಂದು ಅಟ್ಯಾಕ್ ಮಾಡ್ತಾರಲ್ಲ, ಹಂಗೆ ಅಟ್ಯಾಕ್ ಮಾಡೋದು ಲಾರಿಗೆ. ನಾವೇನು ಸ್ಮಗ್ಲಿಂಗ್ ಮಾಡ್ತಾಯಿದೀವೋ ಏನೋ, ಏನೋ ದರೋಡೆ ಮಾಡ್ತಾಯಿದೀವೋ, ಯಾರನ್ನ ಮರ್ಡ್ರ್ ಮಾಡಿ ಬಂದೀವೋ ಅನ್ನೋ ರೇಂಜಿಗೆ ಬಂದು ಅಟ್ಯಾಕ್ ಮಾಡ್ತಾರೆ ನಮಗೆ. ಹಂಗೆ ಮಾಡ್ದಾಗ ಭಾರಿ ಇರಿಟೇಟ್ ಆಗ್ತತೆ. ಅದ್ರಾಗ ಗೇಟ್ ಇಟ್ಕೊಂಡು ರೋಡ್ ತುಂಬ ಅಡ್ಡ ನಿಂತ್ಕೊಂಡಿರ್ತಾರೆ. ಯಾವನನ ತಿಕ್ಲ ಗಾಂಜಾದ ಮೇಲೆ ಬಂತಂದು ಬಂದ ಅಂತಂದ್ರೆ ಹಂಗೆ ಚಟ್ ಅನ್ಸ್ಕೊಂಡು ಹೋಗೋದು, ಎಲ್ಲರ ಮೇಲೇನು ಹೊಡ್ಕೊಂಡು ಹೋಗೋದು ಅವನು. ಈ ರಾಜಸ್ಥಾನ ಹರಿಯಾಣದಾಗ ಜಾಸ್ತಿ ಹಂಗೆ ಗುರು ಮಾಡೋದು. ಕಿರಿಕಿರಿ ಆಯ್ತು ಅಂತಂದ್ರೆ ಹೋಗಿ ಬಂದು ಹೊಡಿತಿರೋದೆ. ಜಾಲವಾಡ್ನಾಗೆ ಈಗ ಒಂದು ಮೂ ಎರಡು ತಿಂಗಳ ಕೆಳಗೆ Jhalawad R T O case ಹಾಕಿದಾನೆ ಟ್ರಾಲರ್ಗೆ. ಇಪ್ಪತ್ತು ಕಿಲೋಮೀಟ್ರ್ ಮುಂದಕ್ಕೆ ಹೋಗಿ ಹದಿನೈದು ಸಾವಿರ ಕೇಸ್ ಬಂದಿರೋದು ನೋಡಿ ವಾಪಸ್ ತಿರ್ಗಿಸ್ಕೆ ಬಂದು ಆರ್ ಟಿ ಒ ಮೇಲೆ ಹೊಡೆದ್ಬಿಟ್ಟಿದ್ದ. R T O spot out. ಮತ್ತು ಜೀಪ್ ಡ್ರೈವರು ಜೊತೆಗಿರ್ತಾರಲ್ಲ ಅವರು, ಅವ್ರ ಜೊತೆಗೆ ಚಮಚಗಳು ಐನೂರು ಆರುನೂರು ರೂಪಾಯಿಗೆ ಬರೋ ಚಮಚಗಳು ಜೀಪ್ ಡ್ರೈವರು ಮತ್ತು ಆರ್ ಟಿ ಒ ಚಮಚ ಇಬ್ರು ಸ್ಪಾಟು. ಚಮಚ ಒಂದು ಲೆಕ್ಕಕ್ಕಿದ್ದ ಬಂದು ಬಂದು ನಾನು ಹಂಗೆ ಗುದ್ಬಿಟ್ಟಿದ್ದ ಗುರು. ಈ ಗಾಡಿ ಅಂತ ಅಣ್ಣಾಚಿ ಗಾಡಿ ನಿಲ್ಸ್ಕೊಂಡಿದ್ರು, ಎಷ್ಟು ಇಸ್ಕೊಂಡ್ರೇನೋ. ನಾನು ಮುಂದೆ ಐತೆ ನೋಡಿ, ಏನೋ ಎಳ್ನೀರು ಲೋಡ್ ಇರ್ಬೋದೇನೋ ಮೋಸ್ಟ್ಲಿ, ಎಳ್ನೀರೋ ಏನೋ ಗೊತ್ತಿಲ್ಲ. ಕ್ಯಾಬಿನ್ ಲೆವೆಲ್ಲೇ ಹೈಟೆಕ್ ಲೆವೆಲ್ ಐತೆ. ಹಿಂಗಿರ್ಬೇಕು ನೋಡಿ ಗುರು. ಅವ್ರು ಹಾಕಿದಾರಲ್ಲ ಹಗ್ಗ ಅಂತ ಹಗ್ಗ ತರಿಸ್ಕೋಬೇಕು ನಮ್ಮ ಮಾಲಕರಿಗೆ ಹೇಳಿ. ನಂದು ಹಗ್ಗ ಭಾರಿ ಲೂಸ್ ಆಗ್ತತೆ, ಅದಾದರೆ ಲೂಸ್ ಆಗೋದಿಲ್ಲ ಏನಿಲ್ಲ ಅಂತ ಹಗ್ಗ ತರಿಸ್ಕೋಬೇಕು ನೋಡಿ. ಫಾರೆಸ್ಟ್ ಇದು ವಾತಾವರಣ ತುಂಬ ಕೂಲ್ ಐತೆ, ಆದರೆ ಒಂಚೂರು ಸೆಕೆ ಆಗ್ತೈತೆ ನೋಡಿ. ಸಖತ್ತಾಗಿದೆ, ಆರಾಮಾಗಿ ಹೋಗ್ತದೆ. ಯಾವುದೋ ಒಂದು ಗಾಡಿ ಇಲ್ಲೇ ಇಂಜಿನ್ ಬಿಚ್ಕೊಂಬಿಟ್ಟಿದಾರೆ ಬಿ ಎಸ್ ಫೋರು. ಹಿಂಗೆ ರೋಡ್ನಾಗ ಹಾಕ್ಬಿಟ್ರೆ ಭಾರಿ ಹಿಂಸೆ ಗುರು. ಊರಾಗ ನಿಂತ್ಕೊಂಬಿಟ್ರೆ ಏನೋ ನಾವು ಮಾಡಿ ರೆಡಿ ಮಾಡ್ಕೊಂಬ ತಗೊಂಡೋಗಿ ಶೋರೂಮಿಗೆ ಬಿಡ್ಬೋದು, ಇಲ್ಲ ಗ್ಯಾರೇಜಿಗೆ. ಊರಿಂದ ಊರ ಹತ್ರ ಒಂದು ಐವತ್ತು ಕಿಲೋಮೀಟ್ರ್ ಅರವತ್ತು ಕಿಲೋಮೀಟ್ರ್ ಆದರೆ ಟೋಚಿಂಗ್ ಮಾಡಿಬಿಡ್ಬೋದು. ಹಿಂಗೆ ಬೇರೆ ಸ್ಟೇಟ್ನಾಗ ಆಗ್ಬಿಟ್ರೆ ಭಾರಿ ತೊಂದರೆ. ಇತ್ಲಾಗ ಗಾಡಿ ಕಾಯ್ಬೇಕು, ಡೀಸೆಲ್ ಟ್ಯಾಂಕ್ ಕಾಯ್ಬೇಕು, ಬ್ಯಾಟ್ರಿ ನೋಡ್ಬೇಕು. ಹಾಂ, ರಾತ್ರಿಗೆ ಯಾವನ್ ಬಂದು ಎಬ್ಬರಿಸ್ತಾನಂತ ಭಯ, ಪಿಕ್ಕಿ ಪಿಕ್ಕಿ ಅನ್ಕೊಂಡು ಮಕ್ಕಬೇಕು ನೋಡಿ. ಇಲ್ಲೊಂದು ಡೌನ್ ಬರ್ತತೆ, ಅದು ಡೌನ್ ಹೆಂಗೈತೆ ಅಂದ್ರೆ ತಪ್ಪೂರ್ ಘಾಟ್ ಇದ್ದಂಗೆ ಐತೆ ತಮಿಳ್ನಾಡಿನಾಗೆ. ಡೌನ್ ಅಂತೇಳಿ ಸೀದಾ ಐತೆ ಅಂತೇಳಿ ಬಿಟ್ಟು ಅಂದ್ರೆ ಗಾಡಿ ಅಡ್ರೆಸ್ ಇಲ್ದಂಗೆ ಬೀಳ್ತತೆ. ತಪ್ಪೂರ್ ಘಾಟ್ನಾಗ ಹಂಗೆ ಆಗ ಹಂಗೆ ಆಗೋದು. ಅಂದರೆ ಇಲ್ಲಿ ಬಿಡಬಾರ್ದು, ಒಂದು ಲೆಕ್ಕಕ್ಕೆ ನಿಧಾನಕ್ಕೆ ಹೋಗ್ಬೇಕು. ಅಲ್ಲಿ ಡೌನಾಗ ಹೋಗಿ ಸಿಗನ್ ಬನ್ನಿ. ಇದೇ ಡೌನ್ ನೋಡ್ ಗುರು, ನಾನು ಹೇಳಿದ್ದು ಡೌನು. ಇವಾಗ ಕಂಟೈನರ್ ಹೋಗ್ತಾನೆ ಸೀದಕ್ಕೆ ಸೀದಾ ಐತಂತೇಳಿ ಅಲ್ಲೆಲ್ಲ ನಾವು ಇಲ್ಲೇ ನೋಡ್ಗುರು. ಈ ಟರ್ನಿಂಗ್ನಾಗೆ ಪಲ್ಟಿ ಹೊಡಿಯೋದು ಗಾಡಿಗಳು. ನಮಗೇನಾಗ್ತತೆ, ಸೀದಾ ಐತಂತೇಳಿ ಬಂದು ಬಿಡ್ತೀವಿ ನಾವು ಸ್ಪೀಡಾಗಿ. ನನಗೆ ಫಸ್ಟ್ ಟೈಮ್ ಬಂದಾಗ ಹಂಗೆ ಮೋಸ ಆಗಿದ್ದಿಲ್ಲಿ. ಈ ಟರ್ನಿಂಗ್ನಾಗ ಬಂದು ಇಲ್ಲ ನೋಡ್ಗುರು, ಇದೇ ಟರ್ನಿಂಗ್ನಾಗೆ ಇಲ್ಲೆಲ್ಲ ಆ ಕಡೆಗೆ ಹೋಗಿ ಬಿದ್ದೇವು ಬಾಳೆಕಾಯಿ ಗಾಡಿಗಳು. ಮೊದ್ಲು ಇಲ್ಲಿ ಪೊಲೀಸ್ ಜೀಪ್ ಇರೋದು, ಯಾಕೋ ನಿಂತಿಲ್ಲ. ಅವ್ರಿಗೆ ಅಲ್ಲೇ ಅಲ್ಲೇ ಇಲ್ಲಿದ್ದ ಹೋಗಿ ಅಲ್ಲೇ ಇದಾರೆ. ಇಲ್ಲಾಂದ್ರೆ ಅಷ್ಟೇ ಬರ್ದಿದ್ದಿಲ್ಲ. ಈ ಸೇತುವೆ ತಾಗಿರೋರು ಸ್ಪೀಡ್ ಚೆಕ್ ಮಾಡೋರು. ಮತ್ತೆ ಈ ಟರ್ನಿಂಗ್ನಾಗೂ ಗಾಡಿ ಬಿದ್ದಿದ್ದಾವೆ. ಟರ್ನಿಂಗ್ ಮುಗೀತಂತೇಳಿ ಸ್ಪೀಡಾಗಿ ಬಂದ್ಬಿಡ್ತಾವ ಗಾಡಿಗಳು. ಈ ಟರ್ನಿಂಗ್ನಾಗ ಕಂಟ್ರೋಲ್ ಸಿಗಲ್ಲ. ಅಲ್ಲಿ ಮ್ಯಾಗ್ಲಿದ್ದ ಬಿಟ್ಟರೆ ನೂರು ದಾಟ್ಬಿಡ್ತಾವೆ. ನೂರಾಗ ಹೋಗ್ಬಾರ್ದು, ಒಂದು ಎಪ್ಪತ್ತೆಂಬತ್ತರಾಗ ಹೋಗ್ಬೇಕು ಅಷ್ಟೇ. ಅದೇ ಎಂಬತ್ತೇ ಓವರ್, ಅದು ಓವರ್ ಸ್ಪೀಡ್ ಆಗ್ತದೆ. ಟೈಮಿಂಗ್ ಲೋಡ್ ಹೊಡಿಲೇಬೇಕು, ಎಂಬತ್ತು ಹೊಡಿಬೇಕು, ನೂರು ಹೊಡಿಬೇಕು. ನನ್ನ ಮುಂದೆ ಟೊಮೊಟೊ ಗಾಡಿ ಹೋಗ್ತಿದೆ ನೋಡಿ, ಟೆನ್ ವೀಲು. ಯಾವುದೋ ಟೊಮೊಟೊ ಗಾಡಿನೇ ಬಿದ್ದತ್ತಿಲ್ಲಿ, ಎತ್ಕೊಂಡು ಹೋಗಿದಾರೆ ಅಲ್ಲೇ. ಅಲ್ಲಿಂದ ಸ್ಪೀಡಾಗಿ ಬಂದು ಹಾಕಿದಾನ ಅಣ್ಣ.
ಇಲ್ಲಿ ಯಾವ್ದೋ ರೋಡ್ ಸೇಫ್ಟಿ ಅಂತೇಳಿ ಒಂದು ಚೀಟಿ ತಗೊಂಡು ನಿಂತ್ಕೊಂತಾರೆ, ಅವರೇ ನಿಂತ್ಕೊಂಡಂಗೆ ಅದಾರ ಮೋಸ್ಟ್ಲಿ ರೋಡಿಗೆ ಅಡ್ಡ, ಅವರೋ ಯಾರೋ ಗೊತ್ತಿಲ್ಲ. ಆ ರೋಡ್ ಸೇಫ್ಟಿ ಅನ್ನೋ ಬರಲಿ, ಯಾವ ಸೇಫ್ಟಿ ಅನ್ನೋ ಬರಲಿ, ಎಲ್ಲ ತಾ ಬರೀ ತ್ಯಾಪೆ ರೋಡ್ ಆಗಿದ್ದಾವೆ. ರೋಡ್ ಸೇಫ್ಟಿ ಅಂತ ಅಡ್ಡ ಬಂದ್ರೆ ಹಂಗೆ ಬಿಟ್ಟು ಬಿಡೋದೆ ಮೇಲೆ ನಿಜವಾಗ್ಲು. ಕೊಟ್ ಎಲ್ಲಿಗಂತ ಕೊಡ್ತೀವಿ ಗುರು, ಕೊಟ್ಟು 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 ಸಾಕಾಗೋಗ್ಬಿಟ್ಟತೆ. ಅಲ್ಲಿ ಒಲ್ಟ ಆಗ್ಲಿದ್ದಾನು ಲಂಚ ಲಂಚ ಲಂಚ. ಗಾಡಿ ಮನೆಯಿಂದ ಹೊಲ್ಟು ಲೋಡಾಗಿ ಹೊಲ್ಟಂದ್ರೆ ಮುಗೀತು. ನಮ್ಮ ನಮ್ಮ ಡಿಸ್ಟಿಕ್ನಾಗ ದುಡ್ಡು ಇಸ್ಕೊಳಲ್ಲ, ನಮ್ಮ ಡಿಸ್ಟಿಕ್ ದಾಟ್ತಂದ್ರೆ ಮುಗೀತು. ಹ್ಞೂ ತತ್ತ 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 ಎಂಟ್ರಿ ಕೊಡು ಎಂಟ್ರಿ ಕೊಡು ಎಂಟ್ರಿ ಕೊಡು ಅಂತಂದು ಎಂಟ್ರಿ ಎಂಟ್ರಿ ಅಂತೇಳಿ ಸಾಕಾಗೋಗ್ಬಿಡ್ತದ ಗುರು. ಓನರಿಗೆ ಲಾಸ್ಟಿಗೆ ಚಂಬೆ ಉಳಿಯೋದು, ಎಲ್ಲರಿಗೆ ಎಂಟ್ರಿ ಕೊಟ್ಟು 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 ಓನರಿಗೆ ಚಂಬು ಉಳಿತದ, ದೊಡ್ಡದೊಂದು ಚಂಬು. ಸುಮ್ಮನೆ ಐವತ್ತು ಲಕ್ಷ ಬಂಡವಾಳ ಹಾಕಿ ತಗ ಬಂಡವಾಳ ಹಾಕಿ ಲಾರಿ ತಗೊಳೋದು ಅಷ್ಟೇ ಓನರು. ಚಂಬು ಉಳಿತೈತಿ. ಇನ್ನು ಈ ಯು ಪಿ ಲೈನ್ ಓಡಿಸ್ತಾರಲ್ಲ ಅವ್ರಿಗಂತೂ ಭಾರಿ ಸಿಕ್ಕಾಪಟ್ಟೆ ಖರ್ಚು ಗುರು. ಎಂ ಪಿನಾಗ ಕವಾಸ ಬಾರ್ಡ್ರ್ನಾಗ ಆರ್ ಟಿ ಒ, ಆ ಕಡೆ ಮುಂದೆ ಹೋದ್ರೆ ಜಬಲ್ಪುರ, ಲಕ್ನೋ ಡೌನು, ಸಾಗರು, ರೀವಾ ಎಲ್ಲ ಒಂದೂವರೆ ಸಾವಿರ ರೂಪಾಯಿದಾರೆ ಅವರು. ಐನೂರು ರೂಪಾಯಿದಾರಲ್ಲ, ಎಲ್ಲ ಒಂದೂವರೆ ಸಾವಿರ, ಎರಡು ಸಾವಿರ, ಸಾವಿರ ಇಂಥವ್ರು. ಹೇಳಕ್ಕೂ ಹೆಸ್ರಿಗೆ ಮಾತ್ರ ಎಂ ಪಿ ಬಾರ್ಡ್ರ್ ಕ್ಲೋಸ್ ಆಗಿರೋದಷ್ಟೇ. ಆ ಎಂ ಪಿ ಬಾರ್ಡ್ರ್ ಕ್ಲೋಸ್ ಮಾಡಿ ಚೆಕ್ ಪಾಯಿಂಟ್ ಮಾಡ್ಕೊಂಡಿದ್ರು. ಆ ಚೆಕ್ ಪಾಯಿಂಟ್ ಹೋಗಿ ಲಂಚ ಪಾಯಿಂಟ್ ಆಗ್ಬಿಟ್ಟತೆ, ಅದೇ ದುಡ್ಡಿನ ಪಾಯಿಂಟ್ ಆಗಿರೋದು ಅವ್ರಿಗೆ. ಆ ಚೆಕ್ ಪಾಯಿಂಟೇ ಮ ಇದು ಇದೇನು ಗುರು ಹೇಳ್ತಾರಲ್ಲ, ಮರ್ತೆ ಹೋತ್ ನನಗೆ, ಮೊಟ್ಟೆ ಇಡೋ ಕೋಳಿ ಆಗ್ಬಿಟ್ಟತೆ. ಅಯ್ಯಯ್ಯಪ್ಪ ಗುರು, ಅಲ್ಲೇ ಹೆಣ್ಮಕ್ಳಿದ್ದಾರೆ, ಲೇಡಿ ಆರ್ ಟಿ ಒ. ಯಾಕೆ ಗಂಡು ಮಕ್ಳನ್ನು ರೌಡಿಸಮ್ ಮಾಡಲ್ಲ, ಅಷ್ಟು ರೌಡಿಸಮ್ ಮಾಡೋದು. ಕೂದ್ಲು ಹಿಡ್ಕೊಂಡೆಲ್ಲ ಎಳ್ದಾಡ್ತಾರೆ, ಅವ್ರದ್ದೇ ಫುಲ್ ರೌಡಿಸಮ್. ಅವ್ರಿಗೇನೋ ಮಾತಾಡಕ್ ಬರಲ್ಲ, ಬಿಡಲ್ಲ, ಬಿಡಕ್ ಬರಲ್ಲ. ಜನ ಪಾಪ ಎಲ್ಲಿವರೆಗೂ ಸುಧಾರ್ಸ್ಕೊಂತಾರೆ ಹೇಳಿ, ರಚ್ಚಿಗೆದ್ದು ರೋಡೇ ಜಾಮ್ ಮಾಡಿಬಿಡ್ತಾರೆ. ಡಿ ಸಿ ಪೊಲೀಸ್ ಎಲ್ಲ ಬರೋ ತನಕನ ಬಿಡಲ್ಲ ಅವರು, ಹಂಗೆ ಮಾಡ್ಬಿಡ್ತಾರೆ ಅಲ್ಲಿ ಎಂ ಪಿನಾಗೆ. ಅದಕ್ಕೆ ಅಲ್ಲಿ ಜಾಸ್ತಿ ಸಿಟ್ಟಿಗೆದ್ದು ಚಮಚಗಳ ಮೇಲೆ ಹತ್ತಿಸ್ಬಿಡ್ತಾರೆ. ಎಲ್ಲಿಗಂತ ಸುಧಾರ್ಸ್ಕೊಂತ ಇವರು ಮನುಷ್ಯನ ತಾಳ್ಮೆ ಎಲ್ಲಿಗಂತ ತಡ್ಕಂತ ಹೇಳಿ, ತಾಳ್ಮೆ ಹೊಡೆದ್ಮೇಲೆ ಅದೇನೋ ಹೇಳ್ತಾರೆ ನೋಡಿ, ಹಂಗೆ ಆಗೋದಲ್ಲಿ. ನಮ್ಮ ಸ್ಟೇಟ್ನಾಗ ಹಂಗೆ ಎಲ್ಲರೂ ಯಾರು ಮಾಡಿಲ್ಲ. ಮೊನ್ನೆ ದಾವಣಗೆರೆಗೆ ಆಗೇತ್ ಗುರು, ಅದು ಹೆಂಗ ಅನ್ನೋದೇನೋ ಗೊತ್ತಿಲ್ಲ, ಒಬ್ರು ಪೊಲೀಸ್ ಪಾಪ ಸ್ಪಾಟ್ ಹಾಕ್ಬಿಟ್ರು ಹೆಬ್ಬಾಳ್ ಟೋಲ್ ಹತ್ರ. ನ್ಯೂಸ್ನವ್ರು ನೋಡಿದ್ರೆ ಅಜಾಗೃತೆಯಿಂದ ಅಂತಾರೆ, ಟೋಲ್ ಗೇಟ್ ಮುಂದೆ ಅದೆಂತ ಅಜಾಗೃತೆ ಚಾಲನೆ ಗುರು. ನ್ಯೂಸ್ನವ್ರು ಹೇಳ್ಬಿಟ್ರಂತೂ ಅಲ್ಲಿ ಕೆರೆ ಐತಂತ ಅಂತ ಹೇಳ್ತಾರೆ, ಅಲ್ಲಿ ಹೋಗಿ ನೋಡಿದ್ರೆ ಕೆಸರು ಇರಲ್ಲ, ಹಂಗೆ ಹೇಳೋದು ನ್ಯೂಸ್ ಚಾನಲ್ನವರು. ಆ ಸಿ ಸಿ ಕ್ಯಾಮ್ರಾದಾಗೆ ನೋಡಿದವರಿಗೆ ಗೊತ್ತಾಗಿರೋದು, ನಮಗಂತೂ ಸರಿಯಾಗಿ ಗೊತ್ತಾಗಿಲ್ಲ. ಅದು ಒಂದು ಯಾವುದೋ ಅಲ್ಲೇ ಲೋಕಲ್ ನ್ಯೂಸ್ನಾಗ ಬಂದಿದ್ದು, ಗೊತ್ತಾಗಿದ್ರೆ ನಮ್ಮ ನೋಡ್ಬೋದಾಗಿತ್ತು. ಗ್ರೂಪ್ನಾಗ ಬರೋ ಗುರು, ನಾವು ಲೋ ಗ್ರೂಪ್ನಾಗ ಇಲ್ಲ, ಎಕ್ಸೈಟ್ ಆಗ್ಬಿಟ್ಟಿದ್ದೀನಿ. ಗ್ರೂಪಿಗೆ ಸೇರ್ಬೇಕು.
ಇವಾಗೆಲ್ಲ ದಾಟಿದೀವಿ. ಇವಾಗೇನು ಚಹಾ ಕುಡಿಬೇಕಷ್ಟೇ ನೋಡ್ಗುರು. ಆ ಬೈಕ್ನ ನಾವು ಅಜ್ಜ ನನ್ನ ಕಡೆಗೆ ಎಳಸ್ಬಿಡೋಣ. ಚಹಾ ಕುಡಿಬೇಕಷ್ಟೇ ಇವಾಗ. ಬನ್ನಿ, ಎಲ್ಲ ಹೋಗಿ ಚಹಾ ಕುಡಿಯೋಣ.
खत्म, bye bye, tata, good bye, गया.